ಅಲ್ಲಲ್ಲಿ ಶಿವ್ಯ,
ಯಾಕ್ಲೆ ಸುಂದ್ರ?
ಆವತ್ತು ಆ ಜೂನಿಯರ್ ಪ್ರಿಯಾಂಕಾ ಮದ್ವೆ ಆಗೈತಿ ಅಂತ ದೂರ ಹೋದ್ವಿ. ಆದ್ರ ಮಸ್ತರ ತನ್ನ ಮನ್ಯಾಗ ಇಟ್ಕೊಂಡನಲ್ಲೇ.
ನಾ ಅವತ್ತ ಹೇಳಿದ್ ನಿನಗ, ಎರಡಿದ್ರು ಅಡ್ಡಿಲ್ಲ, ಹುಡುಗಿಯರಂತೂ ಸಿಗಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ದೆ. ಬ್ಯಾಡ್ಲಿ ಹೊಡ್ದಾಳ್ ಬಿಡ ಅಂತಂದೆ. ಈಗ ನೋಡ, ಅವಳೀಗ ಮಕ್ಕಳು ಇಲ್ಲ, ಮದ್ವಿನೂ ಆಗಿಲ್ಲ. ಈಗ ನಾವ್ ಹಿಂಗ ಸಡ್ಲ ಬಿಟ್ವಿ ಅಂತಂದ್ರ ಆ ಹಲ್ಕಟ್ ಮಾಸ್ತರ ಒಳಗ್ ಹಾಕೊಂಡ್ ಬಿಡ್ತಾನ ನೋಡ.
ಅವಂಗ ಒಳಗಾಗುದ್ರೊಳಗ ನಾವ್ ಒಳಗ್ ಮಾಡ್ಕೋಬೇಕು ನೋಡ ಅಕ್ಕಿನ.
ಅದು ಹೆಂಗ್ಲಿ?
ತಗೋ ಹಾಳಿನ ಬರೀ ಲವ್ ಲೆಟ್ರ ತಗೋ.
ಅಲ್ಲಲೇ ನಿಮ್ಮ ಅವನ ಕಾಳ ಅಕ್ಷರ ಬರ್ಯಾಕ್ ಬರಂಗಿಲ್ಲ ನನಗ. ಅಲ್ಲಿ ಹೋದಂತ ಕಾಲೇಜಿಗೆ ಹಾಕಿದ್ರ ಅಲ್ಲಿ ಪಾರ್ಕಿಗೆ ಹೋಗು ಹಿಂಗ್ ಮಾಡ್ಕೊಂತ ಕುಂತಿ. ಈಗ ಈ ಹಾಳಿ ಪೆನ್ನು ಕಿಶಾದಾಗ ಇಟ್ಕೊಂಡು ಅಡ್ಡಾಡಕತ್ತಿಯಲ್ಲ, ಯಾರು ಸ್ವಲ್ಪ ಬರೀಲೇ ಅಂತಂದ್ರ ಏನು ಬರೀತಿದ್ದಿರಿ?
ಲೇ ಬರೀಲೆ, ನನ್ಗೆಲ್ಲ ಗೊತ್ತೈತಿ, ಅದಕ್ಕೆ ನಿಂಗೆ ಕೊಟ್ಟಿದ್ದ ಬರೀ.
ಹಾಳೆ ಕೊಟ್ರ ಮುಗಿತೇನ, ಇಟ್ಕೊಳಕ್ ತಗೊಂಡ್ ಬಾ.
ಕನ್ನಡದಾಗ ಬರೀತೀಯೋ ಇಂಗ್ಲೀಷ್ನಾಗ ಬರೀತೀಯೋ?
ಏ ಆಕಿ ಸಿನಿಮಾ ನಟೀಲಿ ಇಂಗ್ಲೀಷ್ನಾಗ ಬರ್ರಂತ ತಗೋ.
ಹಾ ಬರೀ ಹಂಗಾರ ಬರೀ.
ಏನ್ ಬರಿಬೇಕ ಹೇಳ.
ಮ್ಯಾಲ ತಾರೀಖ್ ಹಾಕು.
ಆ ತಾರೀಖೊಂದು ಹೆಂಗ್ ಬರೋದಿಲ್ಲ ಏದ್ ಇಂಗ್ಲೀಷ್ನಾಗ?
ಏನೋ ಅರ್ಧ ಮರ್ದಲೆ ಬಿಡ, ಇದೊಂದ ಬರೀ.
ಕನ್ನಡದಾಗ ಬರ್ಲಿನ?
ಹಾ ಬರೀ ಬರೀ.
ದಿನಾಂಕ. ಮುಂದಳ ಮುಂದಳ
ಕೆಳಗ ಲವ್ ಲೆಟರ್ ಅಂತ ಬರೀ.
ಲವ್ ಲೆಟರ್,
ಅದ್ರ ಕೆಳಗ I love you ಹೇಳ್ಬರಿ, I love you ಹೇಳ್ಬರಿ.
I love you.
ಓ ನನ್ನ ಗೆಳತಿ ಹಗಲಿರುಳು ನಿನದೇ ಚಿಂತಿ ಅಂತ ಬರೀ.
ಲೇ ಮತ್ತ ಕನ್ನಡದಾಗ ಬಂತಲ್ಲೇ ಇದೆ,
ಏ ಅದಕ್ಕೇನಾತ್ಲೆ ಬರೀ, ಎಲ್ಲಾ ಮಿಕ್ಸ್ ಮಾಡಿ ಬರೀ. ಹಿಂದ್ಯಾಗ ಒಂದು ಬರೀ.
ನನಗೇನಾಗೋದೈತಿ? ಹಾ ಹೇಳು ಹೇಳು, ಮತ್ತೊಂದ್ಸಲ ಹೇಳು.
ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಬರೀ.
ಇದು ಹಳೆ ಹಿಂದಿ ಸಿನಿಮಾ ಹೆಸರ್ಲೇ ಇದು.
ಏನಾಗೋದೈತೆ ಬರೀ.
ಹಾ ಮುಂದೆ.
ಈ ಜೀವ ನಿನಗಾಗಿ, ನಿನ್ನನ್ನು ಪ್ರೀತಿಸುತ್ತೇನೆ, ನನ್ನನ್ನು ಪ್ರೀತಿಸು ಅಂತ ಬರೀ.
ಹಾ ಮುಂದೆ
ಬರ್ದೆ
ಬರ್ತೀನಿ, ಬರ್ದೇನ್ ನೋಡ.
ಸರಿ ಬರೀಲೆ.
ಮುಗೀತ್ಲಿ.
ಹಾ ಅದ್ರ ಕೆಳಗ ನನ್ನ ಹೆಸರು ಬರೀ.
ಮುಂದೆ
ಇಂಗ್ಲಿಷ್ನಲ್ಲಿ ಬರ್ದು ಇಂಗ್ಲಿಷ್ನಾಗ ಸೈನ್ ಮಾಡಿ.
ನಿಗರಿಸುತ್ತಿರುವ
ತಗೋ ಮಗನ.
ಅಲ್ಲಲ್ಲಿ ಅವತ್ತ ಯಾವ್ದ ಮಾಡಿದ್ರು ಪಾರ್ಟ್ನರ್ ಇಬ್ರು ಸೇರೇ ಮಾಡ್ಬೇಕಂತ ಹೇಳಿ, ಆದ್ರ ಇವತ್ತ ನಿಂಗೊಪ್ಪಂದ ಹೆಸರು ಬಂದಿಲ್ಲ ಇಲ್ಲಿ ಯಾಕ
ಲೇ ಒಳಗಾರು ಆಗ್ಲಿ ತಡಿಲೆ, ಆಮೇಲೆ ಐತೆ ಐತೆ ನಮ್ ಅಂಡರ್ನಾಗ ಸಿಕ್ಕಂದ್ರ ಹ್ಯಾಂಗ್ ಬೇಕಾರ ಆಟ ಆಡ್ಸೋಣ ಕರ್ಪೂರದ ಗೊಂಬಿನ.
ಹಿಂಗೇನ? ಏ ನೋಡಲ್ಲಿ ಬರಾಕತ್ತಾಳ, ಬಂದ ತಕ್ಷಣ ಲೇಟ್ ಮಾಡಕ್ ಹೋಗ್ಬೇಡ, ಈ ಲೆಟರ್ ಅವಳಿಗೆ ಕೊಟ್ಟ ಬಿಡ.
ತಂಡಿ ತಂಡಿ ಹವದಾಗ ಕೆಂಡಿ ಕೆಂಡಿ ಚಪರ ಮಾಡಿನಿ ನಾ ಪ್ಯಾಶನ್, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕೆಂಡಿ ಕೆಂಡಿ ಚಪರ ಮಾಡಿನಿ ನಾ ಪ್ಯಾಶನ್, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ನಾ ಟೆನ್ಷನ್.
ತಗೋರಿ ಮೇಡಮ್ ಇದೆಲ್ಲ.
ಇಷ್ಟ ಅವಸರ ಆಯ್ತಾ? ಅಂದ್ರಾಗ ತಡೀರೋ ನಿಮಿಷ, ಏನು ಬರ್ದಿರ್ಬೋದು ಇವ ನೋಡ್ಬಿಡಣ. ಓ ಮೈ ಗಾಡ್, ಹಿಂಗೈತ್ರಿ ಇದ್ರ ಸುದ್ದಿ. ಹಾ, ಶಿವ ಅಂದ್ರೆ ಯಾರು ಇದ್ರಲ್ಲಿ?
ನಾನ ರೀ
ನೀವರಿ ಸ್ವಲ್ಪ ಮುಂದೆ ಬರ್ರಿ, ಹಿಂಗ ಮಾರಿ ತಿರ್ಗಸ್ರಿ, ಹಿಡ್ಕೋರಿ. ಒಂದು ಹೊಡೆತ ಹೊಡೆದಿದ್ದಕ್ಕ ಮೂರು ಪಲ್ಟಿ ಆದ್ನಲ್ರಿ. ಇಲ್ರಿ ಪಾಪ, ಸ್ಟ್ರೆಂತ್ ಕಡಿಮೆ ಆಗಿದೆ, ಅದಕ್ಕ ಗಾಳಿ ಹೊಡಿಬೇಕಾ?
ತಗೊಳ್ಳಿ. ಅಲ್ಲ ಲೇ ಶಿವ್ಯ, ಹೆಸರು ನಿಂದಾಕಿದೇನ್ಲೇ?
ಹೌದ್ಲೇ ಮಗನ, ನಿಂದಾರು ಹಾಕಿದ್ರ ಈ ಹೊಡ್ತ ನಿನಗಾರು ಬೀಳ್ತಿತ್ತಲೇ ಮಗನ.
ಅವ ಬಚವಾದ.
ಅಬ್ಬಬ್ಬ, ಇವತ್ತು ನನ್ ಟೈಮ್ ಎಂತ ಚಲೋ ಐತ್ಲೆ. ಈ ಬರ್ತಾ ನನಗೇನಾರು ಬಿದ್ದಿದ್ರು ನೋಡು, ನನ್ ತಲೆಯಾಗಿನ ಮೆದುಳು ಕಡ್ಲಾಕಿತ್ ನೋಡಿ ಇವತ್ತು.
ಲೇ ಮಂಗೆ ನನ್ ಮಗನ, ನಾವ್ ಹಿಂಗ ಸಡ್ಲ ಬಿಟ್ವಿ ಅಂತಂದ್ರ ಈಕಿ ನಮ್ಮ ಮನಿ ಊರಿಂದೇ ಓಡಿಸ್ತಾಳ ನೋಡು. ಇವತ್ ಬಂದ ನೋಡ, ಹೊರಗಿನ ದೆವ್ವ ಬಂದ ಈ ಒಳಗಿನ ದೆವ್ವ ಓಡ್ಸಂದ್ ಆಕೈತ್ ನೋಡ್ ನಮ್ ಬಾಳೆವ.
ಅದಕ್ಕ ಹೆಂಗ್ ಮಾಡೋಣಂತಿ? ಅದಕ್ಕ ಹೆಂಗ್ ಮಾಡೋಣಂತಿ ಹಂಗಾದ್ರೆ?
ಇನ್ನೇನ್ ಮಾಡೋದ, ಇದು ನಮ್ಮೂರೈತಿ, ನಮ್ ಕೆಲ್ಸ ಚಾಲು ಮಾಡೋದ. ಈಕಿನ ಹೊತ್ಕೊಂಡ ಇಲ್ಲ ಸೈಡಿಗೆ ಹೋಗೋಣ, ಆಮೇಲೆ ಗೊತ್ತಾಕೈತಿ ಇವಳ ನಾಟಕ ಏನಂತೇಳಿ.
ನಾನು ಹೊತ್ಕೊಂಡು ಹೋಗೋ ಕೆಪಾಸಿಟಿ ಐತೇನ್ರಿ ಪಾಪ ಅದಕ್ಕ. ನಾನಾ ಒಂದು ಕೈಯಾಗ ಹಿಡ್ಕೊಂಡು ಹೋಗ್ಬೋದದ ನಂಗೈತದ. ಅಲ್ಲದೆ ಶಿವಸುಂದ್ರ, ಏನ ವಿಚಾರ ಮಾಡಕತ್ತೀರ್ರಿ? ಯಾಕ ನನ್ನ ಬಡ್ದಿದ್ದು ಬಹಳ ನೋವಾಯ್ತೇನ?
ಇಲ್ಲ ಕಿತ್ತು ಕೊಟ್ಟಂಗ ಅಲ್ಲೇ ಇವು ನಿಮ್ಮ ಕೈಯ ಏನ್ ಕಬ್ಬಣ ರೋಡ್ ರೋಡ್ ಅದಂಗ ಅದಾವ.
ಅಲ್ಲಲೇ ಶಿವ, ಹಂಗಿರ್ತಾವಪ್ಪ ನಮ್ಮವು. ಅಲ್ಲ, ನೀನು ಹಿಂಗ ಲವ್ ಲೆಟರ್ ಕೊಡೋದನ್ನ ಬದ್ಲಿ ಡೈರೆಕ್ಟ್ ಆಗ ಬಂದಿ I love you ಅಂದಿದ್ರ ನಾ ಏನು ಒಲ್ಲೆ ಅಂತಿದ್ನೇನು? ನಿಮ್ಮಿಬ್ರ ಮ್ಯಾಗ ನನಗೇನು ಮನಸ್ಸಿಲ್ಲ ಅಂತ ಮಾಡಿರಿ?
ಅಯ್ಯೋ ನನ್ನ ಪ್ರಾಣ.
ಅಯ್ಯ, ಹತ್ರ ಬರಬೇಡ, ಟಚ್ ಆದತ್ತದು.
ಯಾಕೆ ಅರ್ಜೆಂಟ್ ಮಾಡ್ತೀರಿ ಮಗ್ಗಡ್ ಸುಳ ಮಗನ? ಅಲ್ಲಲ್ಲಿ ಏ ಸಂಗು,
ತಡಿ, ಅದ್ರ ಮೇಲೆ ಇನ್ನೊಂದ್ ಇಟ್ಟು ಹೊಡಿಯನ.
ಏ ಸಂಗು,
ಆ ಹೇಳಲ್ಲ ಗುಂಗು.
I love you.
ಅಯ್ಯೋ I love you too. ಹೀಗೆ ಹೊಡಿರಲ್ಲ ಒಂಬತ್ತರ ಮೇಲೆ ಇನ್ನೊಂದು ಹಿಟ್ ಹತ್ತು.
ಏನ ಗಿಚ್ಚ ಕುಣಿತಾಳೆಯ ಪತಕತೈ, ಮಾವ ಅಂದರ ಬಳಸತಾಳ ಮೈ ಮೈ. ಗಂಟಿ ಇಲ್ಲದ ಗಾಡಿ ಹೊಟ್ಟಂಗ ರೈ ರೈ, ಸ್ವೈ ಸ್ವೈ ಹೊಟ್ಟಂಗ ರೈ ರೈ. ನಿನ್ನ ಗಿಚ್ಚ ಕುಣಿತಾಳೆಯ ಪತಕತೈ, ಮಾವ ಅಂದ್ರ ಬಡಸತಾಳ ಮೈ ಮೈ. ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೈಸ. ಸೊಟ್ಟ ಕಿಚ್ಚ ಕುಲಸ ಹುಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ್ಸ ಗೆಳತನ ಕನಸ. ವಯಸ್ಸ ಇದ್ದಾಗ ಮಾಡೋದು ರಾಸರಸ. ಏನ ಕಿಚ್ಚ ಕುಣಿತಾಳೆಯ ಪತಕತೈ, ಮಾವ ಅಂದ್ರ ಬಡಸತಾಳ ಮೈ ಮೈ. ಗಟ್ಟಿ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ.
ಶಿವ ಸುಂದರ ಹೊತ್ತಾತಪ್ಪ, ನಾ ಏನ ಬರಲ್ಲ.
Tata Tata.
ಟಾಟ ಅಂತ ಮಗ ಟಾಟ, ಕಪಾಳಕ್ ಬಿದ್ದಿದ್ ನೆನಪಿಲ್ಲ ನಿನಗ?
ಅಲ್ಲಲ್ಲಿ ಕಪಾಳಕ್ ಒಂದ್ ಬಿದ್ರು ಏನಾತ, ಹೊಡೆದು ಹೋದ್ಲಲ್ಲ, ಅದಕ್ಕಾದ್ರೂ ತೃಪ್ತಿ ಪಡ್ಕೊಳ್ಬೇಕು.
ನೀ ಮೊದ್ಲ ಲಜ್ಜಿಗಡ್ ಸುಳೆ ಮಗ ಇದ್ದಿಲ್ಲ, ಚಪ್ಲಿಯಲ್ಲಿ ಹೊಡ್ತಾ ತಿಂದ್ ಬಂದ್ರು ಆಕಿ ಕೈಯೇ ಮುಟ್ ಬಂದಿ ಅನ್ನೋ ಮಗ ನೀನ.
ಅಲ್ಲಲ್ಲಿ ಮುಂದೆ ಹೆಂಗ್ ಮಾಡೋಣ ಹಂಗದ ನೀನ ಹೇಳ.
ಆಕಿ ಹೆಂಗು ರಸಮಂಜರಿ ಕಾರ್ಯಕ್ರಮ ಮಾಡುವ ಆಕಿ, ನಾವು ವೇಷ ಬೇರೆ ಹಾಕಿ ಹೋದ್ರ ಎರಡ್ ಸಾವಿರ ರೂಪಾಯಿ ಹೊಕ್ಕಾವ್ ನಮಗ. ಅದಕ್ಕ ಅದಕ್ಕೆ ಅಡ್ವಾನ್ಸ್ ಕೊಟ್ಟು ರಸಮಂಜರಿ ಕಾರ್ಯಕ್ರಮ ಐತಿ ಅಂತ ಕರ್ಸಿ ಕಳ್ಸಿ ಬಿಟ್ಟ ಎತ್ತಾಕೊಂಡು ಹೋಗ್ಬಿಡೋಣ.
ಲೇ, ಮಕ್ಕಳು ಸುಳ ಮಗನ, ಅಲ್ಲಲ್ಲಿ ಏನ್ ರೇಪ್ ಮಾಡ್ಬೇಕಂತ ಮಾಡಿ ಏನ? ನಾವ್ ಆ ಕಾಡಿಗೆ ಒಯ್ದಾಗ ಅಲ್ಲೇ ನಾವು ಸತ್ಲಂತಂದ್ರ ಈ ಫಾರೆಸ್ಟ್ ಗಾರ್ಡ್ರು ನಮ್ಮಲ್ಲಿ ಹಿಡಿತಾರೇನ? ಮೊದ್ಲೇ ಹುಡುಗಿರು ಅಂತ ತಿರ್ಗಾಕತ್ತಾರ ಅವ್ರು. ಆಮೇಲೆ ಅವ್ರ ಕಾಡಲ್ಲಿ ನಮ್ಮನ್ನ ಹಿಡ್ಕೊಂಡು ಹೋಗ್ತಾರ. ಸುಮ್ನೆ ಊದದ್ ಕೊಟ್ಟು ಬಾರ್ಸ ತಗೊಳ್ಳೋ ಆಕತಿ. ಇದೆಲ್ಲ ಬೇಡ, ನಿನಗೊಂದು ಐಡಿಯಾ ಮಾಡೇನಿ, ನಾ ಹೇಳ್ತೀನಿ ಬಾ, ಅಲ್ಲಿ ಹೇಳ್ತೀನಿ ನಿನಗೆ.
ಬಾ ಬಾ ನಡಿ ಹಂಗಾರೆ.